ಬರೀದು ಕನಸ ಅರೆ ನೆನದವರು ರೂಪ ಈ ಕಡೆಯೇ ಬರ್ತಿದ್ದಾಳೆ ಹೌದು ಅವಳ ಜೊತೆಗಿರುವ ಯಾರಿರಬೇಕು ಅವ್ರು ಯಾರು ಅಂತ ನಾನು ಕಂಡು ಹಿಡಿಯಲೇಬೇಕು ಇಲ್ಲೇ ಮರೆಯಾಗಿ ನಿಂತು ನೋಡುವೆ ಯಾರು ಅಂತ ಅವಿನಾಶ್ ಈ ಸುಂದರವಾದ ಬೃಂದಾವನದ ಸೌಂದರ್ಯ ನಮ್ಮಂತ ಪ್ರೇಮಿಗಳ ಪಾಲಿಗೆ ಸ್ವರ್ಗ ಸ್ವರ್ಗವಿದ್ದಾಗೆ ಕೋಗಿಲೆಗಳು ಕೂಗುತ್ತಿರುವ ಸುಹಗಾನುಗಳ ಕಲರವ ದುಂಬಿ ಕಿ ಪ್ರಕೃತಿಯ ಹಸಾಶಿರಿನ ಸೊಬಗು ಬಾ ಇದನ್ನೆಲ್ಲ ನೋಡ್ತಾ ನನ್ನ ಹೃದಯದಲ್ಲಿ ಪ್ರೇಮ ಸಾಗರ ಬೋಟಿಗೂ ಹಕ್ಕು ನಿಮ್ಮ ಅಂತರಾಳವನ್ನು ಹೌದು ರೂಪಾ ಈಗಿನ ಕನ್ನಡದ ಮಾತ್ರಂತೆ ಈಗ ನನ್ನ ಕಣ್ಣುಗಳು ನಿನ್ನ ಸನೇಹಕ್ಕಾಗಿ ನೀ ನೀಡುವ ಸವಿಚೇನೆಗಾಗಿ ಕಾಯ್ದು ಕಾತೂರಿ ನಿಂತಿವೆ ಪ್ರಿಯಾ ನನ್ನ ಮನದಾಸೆಯೇ ನಿಮ್ಮ ಅಂತರಂಗನ ಭಾಷೆ ಆಗಿದೆ ಅಂದಮೇಲೆ ಪ್ರೇಮ ಸಾಗರದಲ್ಲಿ ಮಿಂದು ಪುನೀಸರಾಗೋಣ तोobe ke wo godan sadhi ree dilo bha maaya se newaa sahi hi aatam na naam le ghu <laughs> ree kisi waqf ko baba